Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಬುಧವಾರ ಬೆಳಗ್ಗೆಯಿಂದನೇ ಬ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಇವತ್ತು ಅಕ್ಷಯ ತೃತೀಯ ಜೊತೆಗೆ ನಾವು ಒಂದು ಕಡೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಅಂತ ಶೇರ್ ಮಾಡ್ತೀನಿ, ಎಲ್ಲೂ ಸ್ಕಿಪ್ ಮಾಡ್ದಂಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ, ಇವತ್ತು ಬೆಳಗ್ಗೆ ಬೇಗ ಎದ್ದು ಕೆಲಸ ಎಲ್ಲನೂ ಮುಗಿಸ್ಕೊತಾ ಇದ್ದೀನಿ. ಅಕ್ಷಯ ತೃತೀಯ ಜೊತೆಗೆ ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಳ್ಳೋದಿದೆ. ಪೂಜೆ ಮಾಡಿಬಿಟ್ಟು ಹೊರಡೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಎದ್ದು ಇವತ್ತು ಕಾವೇರಿ ನೀರು ಬಂದಿತ್ತು, ಅದಕ್ಕೋಸ್ಕರ ಫಿಲ್ಟ್ರೆಲ್ಲ ತೊಳೆದು ಕಾವೇರಿ ನೀರನ್ನ ಇಟ್ಕೋತಾ ಇದ್ದೀನಿ. ಮೊದಲಿಗೆ ಎದ್ದ ತಕ್ಷಣವೇ ನೀರನ್ನ ಇಟ್ಕೊಂಡೆ. ಅದಾದಮೇಲೆ ನೀರೆಲ್ಲ ಇಟ್ಕೊಂಡಾದಮೇಲೆ ಇಲ್ಲಿ ಹೊರ್ಗಡೆ ನಾವು 2 ಡೇಸ್ ಇರಲ್ಲ, ಅದಕ್ಕೋಸ್ಕರ ಹೊರ್ಗಡೆ ಎಲ್ಲನೂ ಬಾಗಿಲೆಲ್ಲ ತೊಳ್ಕೊಂಡು ಗಿಡಕ್ಕೆಲ್ಲನೂ ನೀರು ಹಾಕ್ತಾಯಿದ್ದೀನಿ. ಇವಾಗ ಬೇಸಿಗೆ ಆಗಿರೋದ್ರಿಂದ ನೀರು ಹಾಕಲಿಲ್ಲ ಅಂತಂದರೆ ಬೇಗನೆ ಒಣಗೋಗ್ಬಿಡುತ್ತೆ ಗಿಡಗಳೆಲ್ಲ. ಅದಕ್ಕೋಸ್ಕರ ನಾವು 2 ಡೇಸ್ ಇರಲ್ವಲ್ಲ, ಸ್ವಲ್ಪ ಜಾಸ್ತಿನೇ ತುಳಸಿಗೆ ಗಿಡಕ್ಕೆ ಎಲ್ಲನೂ ನೀರನ್ನ ಹಾಕೋತಾ ಇದ್ದೀನಿ. ಈ ಥರ ನಾವು ಹೊರ್ಗಡೆ ಎಲ್ಲಿಗೆ ಹೋಗ್ತಾ ಇದ್ದೀವಿಪ್ಪ ಅಂತಂತಂದರೆ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ನನ್ನ ಕನಸು ಅಂತ ಹೇಳ್ಬೋದು. ತುಂಬ ವರ್ಷದಿಂದ ಅನ್ಕೋತಿದ್ದೆ ಹೋಗಲೇಬೇಕು ಅಂತಂದ್ಬಿಟ್ಟು, ಹೋಗೋಕ್ಕಾಗಲಿಲ್ಲ. ಈಗ ನಾವು ಹೋಗ್ತಾ ಇದ್ದೀವಿ ಮಂತ್ರಾಲಯದಲ್ಲಿ. ನಾವು ಇವತ್ತು ಅಕ್ಷಯ ತೃತೀಯ ದಿನವೇ ಹೋಗ್ಬಿಟ್ಟು ಬುಧವಾರ ಗುರುವಾರ ನಾವು ದೇವ್ರನ್ನ ದರ್ಶನ ಮಾಡಬೇಕು, ರಾಯರನ್ನ ದರ್ಶನ ಮಾಡಬೇಕು ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿಕೊಂಡು ಹೋಗ್ತಾಯಿದ್ದೀವಿ. ನನ್ನ ಕನಸು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅದಕ್ಕೋಸ್ಕರ ಬೆಳಗ್ಗೆನೇ ಬೇಗ ಎದ್ದು ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ಗಿಡಕ್ಕೆಲ್ಲ ನೀರು ಹಾಕಿ ಬಾಗಿಲೆಲ್ಲ ತೊಳ್ಕೊಂಡು ರಂಗೋಲಿನ ಹಾಕೋತಾ ಇದ್ದೀನಿ. ಇವತ್ತು ಅಕ್ಷಯ ತೃತೀಯ ಎಲ್ಲ ಪೂಜೆ ಮಾಡಿಬಿಟ್ಟು ಹೊರಡೋಣ ಅಂತಂದ್ಬಿಟ್ಟು ಇವಾಗ ರಂಗೋಲಿನ ಹಾಕೋತಾ ಇದ್ದೀನಿ. ಬಾಗಿಲೆಲ್ಲ ತೊಳೆದು ರಂಗೋಲಿಯನ್ನು ಹಾಕ್ಕೊಂಡೆ. ಅದಾದಮೇಲೆ ಇವಾಗ ತಿಂಡಿ ಮಾಡೋಣ ಅಂತ ಬಂದೆ.
ಇವತ್ತು ತಿಂಡಿನ ಮಾಡ್ಕೋತಾ ಇಲ್ಲ, ಯಾಕಂದರೆ ಪೂಜೆ ಪ್ಯಾಕಿಂಗ್ ಎಲ್ಲ ಇತ್ತಲ್ಲ, ಒಂದೇ ಸಲ ಸಾಂಬಾರು ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ತಗ್ನಿಕಾಳು ಹುಳಿನ ಮಾಡ್ತಾಯಿದ್ದೀನಿ. ನಾನು ಬೆಳಗ್ಗೆ ಎದ್ದ ತಕ್ಷಣವೇ ತಗ್ನಿಕಾಳನ್ನ ನೆನೆ ಹಾಕ್ಕೊಂಡಿದ್ದೆ. ಒಬ್ಬೊಬ್ಬರು ನೈಟು ನೆನೆ ಹಾಕ್ಕೋತಾರೆ, ಆದರೆ ನಾನು ಈಗ ನೆನೆ ಹಾಕ್ಕೊಂಡೆ. ಯಾಕಂದರೆ ಮಧ್ಯಾಹ್ನಕ್ಕೂ ಸಾಂಬಾರು ಆಗಿಬಿಡಲಿ ಅಂದ್ಬಿಟ್ಟು ಒಂದೇ ಸಲ ಸಾಂಬಾರನ್ನ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಮೊದಲಿಗೆ ಮಸಾಲೆನ ರುಬ್ಕೋತಾ ಇದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಅದಾದಮೇಲೆ ಕಾಯಿ, ಒಂದು ಟೊಮೊಟೊ, ಅದಾದಮೇಲೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಇದು ಹುಣ್ಸೆಹಣ್ಣು ಹಾಕ್ಕೊಂಡಿದ್ದೀನಿ. ಹುಣ್ಸೆಹಣ್ಣು ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ರುಬ್ಕೊಂಡ್ರೆ ಮಸಾಲೆ ರೆಡಿ ಆಯಿತು. ಮಸಾಲೆ ಎಲ್ಲ ರುಬ್ಕೊಂಡು ನಾನು ಸಾಂಬಾರನ್ನು ಮಾಡಿ ಇಟ್ಕೊಂಡೆ. ಬೇಗ ಬೇಗ ಈ ರೆಸಿಪಿನೇನು ತೋರಿಸ್ಲಿಲ್ಲ ನಿಮಗೆ, ಯಾಕಂತಂದರೆ ಇದನ್ನು ಆಲ್ಮೋಸ್ಟ್ ಎಲ್ಲ ಮಾಡಿರ್ತಾರಲ್ಲ, ಅದಕ್ಕೋಸ್ಕರ ನಾನೇನು ತೋರಿಸ್ಲಿಲ್ಲ. ಶಾರ್ಟ್ ವೀಡಿಯೋದೆಲ್ಲ ಎಲ್ಲ ಹಾಕಿದ್ನಲ್ಲ, ಏನೂ ತೋರ್ಸೋಕ್ಕೆ ಹೋಗಲಿಲ್ಲ. ಇಲ್ಲಿ ಸ್ಟವ್ ಮೇಲೆ ಒಂದು ಬಾಣಲಿನ ಇಟ್ಕೊಂಡು ಅದಕ್ಕೆ ಎಣ್ಣೆನ ಹಾಕ್ಕೊಂಡಾದ್ಮೇಲೆ ಸಾಸಿವೆ ಹಾಕ್ಕೊಂಡು ಅದಕ್ಕೆ ಈರುಳ್ಳಿ, ಕರಿಬೇವು ಸೊಪ್ಪು ಹಾಕ್ಕೊಂಡು, ಕಾಳು ಹಾಕ್ಕೊಂಡು, ಮಸಾಲೆ ಹಾಕ್ಕೊಂಡು, ಸಾಂಬಾರು ಪುಡಿ ಹಾಕ್ಕೊಂಡ್ರೆ ಒಂದು 4ರಿಂದ 5 ವಿಜಿಲ್ನ ಕೂಗಿಸ್ಕೊಂಡ್ರೆ ರೆಡಿ ಆಗಿಬಿಡುತ್ತೆ ಈ ಸಾಂಬಾರು. ಅದಕ್ಕೋಸ್ಕರ ನಿಮಗೆಲ್ಲ ಗೊತ್ತಿರುತ್ತಲ್ಲ, ಶಾರ್ಟ್ ವೀಡಿಯೋದಲ್ಲೂ ಹಾಕಿದ್ನಲ್ಲ ಅಂತೇಳ್ಬಿಟ್ಟು ಬೇಗ ಬೇಗ ಆಗಲಿ ಮಾಡ್ಕೊಳ್ಳೋಷ್ಟು ಪುರ್ಸೊತ್ತಿರಲಿಲ್ಲ. ಯಾಕಂದರೆ ತುಂಬ ಕೆಲಸ ಇತ್ತಲ್ಲ, ಎಲ್ಲ ಪ್ಯಾಕಿಂಗ್ ಎಲ್ಲ ಮಾಡೋದಿತ್ತು. ಇವತ್ತು ಅಕ್ಷಯ ತೃತೀಯ, ಮನೇಲೆಲ್ಲ ಪೂಜೆ ಮಾಡೋದಿತ್ತು, ಅದಕ್ಕೋಸ್ಕರ ಏನೂ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಅದಕ್ಕೋಸ್ಕರ ಸಿಂಪಲ್ಲಾಗಿ ತೋರಿಸ್ತಾ ಇದ್ದೀನಿ ಹೆಂಗೆ ಮಾಡಿದೆ ಅಂತ ಹೇಳ್ಬಿಟ್ಟು. ಸಾಂಬಾರು ರೆಡಿ ಆಯಿತು, ಮಧ್ಯಾಹ್ನಕ್ಕೂ ಆಗಿಬಿಡುತ್ತೆ. ಹೋಗ್ಬೇಕಾದ್ರೆ ಊಟ ಮಾಡ್ಕೊಂಡು ಹೊರಟ್ಬಿಟ್ರೆ ಸರೋಗುತ್ತೆ, ತಿರ್ಗಾ ಮಾಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ ಅಡುಗೆನ ಅಂತ ಹೇಳ್ಬಿಟ್ಟು ರೆಡಿ ಆಯಿತು. ಅದಾದಮೇಲೆ ಇದಕ್ಕೆ ನಾನು ಕಾಂಬಿನೇಷನ್ ಆಗಿ ನಾನು ಮುದ್ದೆನೂ ಮಾಡ್ಕೊಳ್ಳಿಲ್ಲ, ಬರೀ ಅನ್ನನೇ ಮಾಡಿಕೊಂಡು ಊಟನೂ ಮಾಡಿಕೊಂಡು ಬೆಳಗ್ಗೆಲ್ಲ ಊಟ ಎಲ್ಲ ಮಾಡ್ಕೊಂಡಾದಮೇಲೆ ಇವಾಗ ಮನೆಯೆಲ್ಲ ಒರೆಸೋಕ್ಕೂ ಮುಂಚೆ, ಸ್ನಾನ ಮಾಡೋಕ್ಕೂ ಮುಂಚೆ ಇಲ್ಲಿ ಪ್ಯಾಕಿಂಗ್ ಮಾಡಿ ಇಟ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಪ್ಯಾಕಿಂಗ್ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ನನಗೆ ಡಾಕ್ಟ್ರ್ ಕೊಟ್ಟಿದ್ದ ಸನ್ಸ್ಕ್ರೀನು ಮುಖ್ಯವಾಗಿ ಬೇಕಿತ್ತು. ಸನ್ಸ್ಕ್ರೀನು, ಮಾಯ್ಶ್ಚರೈಸರ್ ಎಲ್ಲ ಬೇಕಿತ್ತಲ್ಲ, ಅದು ಏನೇನು ಬೇಕು ಈ ಥರ ಬ್ಯಾಗಿಗೆ ನಾನು ಬಚ್ಚನ್ಗೆ ಎಲ್ಲಿ ಏನೇನು ಇರಬೇಕು ಅದೆಲ್ಲನೂ ನನಗೆ ಏನೇನು ಬೇಕು ಅದೆಲ್ಲನೂ ಈ ಥರ ಪ್ಯಾಕಿಂಗ್ ಮಾಡಿ ಈ ಥರ ಬ್ಯಾಗ್ದಲ್ಲಿ ಇಟ್ಕೊಂಡೆ. ಅದಾದಮೇಲೆ ಎಲ್ಲನೂ ಐರನ್ ಮಾಡಿ ಇಟ್ಕೊಂಡಿದ್ದೆ. ಟವಲ್ಗಳಾಗಲಿ, ನಮ್ಮ ಯಜಮಾನ್ರ ಬಟ್ಟೆ, ನನ್ನ ಮಗನ ಬಟ್ಟೆ, ಯಾವ್ದ್ಯಾವ್ದು ಬೇಕು ಎಲ್ಲನೂ ಐರನ್ ಮಾಡಿಕೊಂಡು ಎಲ್ಲನೂ ಅವ್ರದ್ದು ಅಂತ ಅಂದ್ಬಿಟ್ಟು ಅದೇ ಒಂದು 2 ಡೇಸ್ಗೆ ಆಗೋಂಗೆ ಬೇಕಿತ್ತು. ಇವತ್ತು ನೈಟ್ ಹೋದರೆ ನಾವು ಶುಕ್ರವಾರ ಬರೋದು, ನಮಗೆ ಗುರುವಾರನೇ ಹೋಗ್ತಾ ಇರೋದ್ರಿಂದ ರಾಯರಿಗೆ ನಾವು ಶುಕ್ರವಾರ ಬರೋದಲ್ಲ, ಅದಕ್ಕೋಸ್ಕರ ಎಷ್ಟು ಬೇಕು ಅಷ್ಟೆಲ್ಲನೂ ಬಟ್ಟೆ ಎಲ್ಲನೂ ಐರನ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಇವಾಗ ನಾನು ಬ್ಯಾಗ್ಗೆ ಈ ಥರ ಪ್ಯಾಕ್ ಮಾಡ್ಕೋತಾ ಇದ್ದೀನಿ. ಎಲ್ಲನೂ ಎತ್ತಿ ಮಡ್ಕೊಬಿಟ್ಟು ಆಮೇಲೆ ಕೆಲಸ ಶುರು ಮಾಡೋಣ ಅಂತೇಳ್ಬಿಟ್ಟು ಈ ಥರ ಪ್ಯಾಕಿಂಗ್ ಎಲ್ಲನೂ ಮಾಡ್ಕೋತಾ ಇದ್ದೀನಿ. ಎಲ್ಲ ಬಟ್ಟೆ ಎಲ್ಲ ಏನೇನು ಮರ್ತ್ಬಿಟ್ಟಿದ್ದೀನ ಏನೇನು ನೋಡಿಕೊಂಡು ಈ ಥರ ಪ್ಯಾಕಿಂಗ್ ಮಾಡಿ ಈ ಥರ ಬ್ಯಾಗಲ್ಲಿ ಇಟ್ಕೊಂಡೆ. ಈ ಥರ ಬ್ಯಾಗಲ್ಲೆಲ್ಲನೂ ಪ್ಯಾಕ್ ಮಾಡಿದಾದಮೇಲೆ ಇವಾಗ ನಾನು ಮೇಲೆ ಇವಾಗ ಸ್ನಾನ ಮಾಡ್ಕೊಬಂದು ಇಟ್ಕೊಳ್ಳೋ ಬಟ್ಟೆನ ಮೇಲ್ಗಡೆ ಮಡಗ್ಬಿಟ್ಟು ಹೋಗ್ತಾಯಿದ್ದೀನಿ. ಎಲ್ಲ ಪ್ಯಾಕಿಂಗ್ ಆಯಿತು. ಇವಾಗ ಹಾಕ್ಕೊಳ್ಳೋ ಬಟ್ಟೆ ಮಾತ್ರ ಈ ಥರ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಫ್ರೆಶ್ ಆಗಿ ಬಂದು ಇವಾಗ ರೆಡಿ ಆಗ್ತಾಯಿದ್ದೀನಿ. ನಾನು ರೆಡಿ ಆಗಿಬಿಟ್ಟು ಇವಾಗ ಪೂಜೆ ಮಾಡಿಬಿಟ್ಟು ಹೊರಡೋದಷ್ಟೇ. ಒಂದು 6:30 ನನಗೆ ಹೋಗೋದು ಅಂತ ಪ್ಲ್ಯಾನ್ ಆಗಿದೆ. 6:30ಗೆ ಹೋಗ್ಬಿಟ್ರೆ 7:30 ಟ್ರೈನ್ ಇದೆ ನಮಗೆ ಮಂತ್ರಾಲಯಕ್ಕೆ ಹೋಗೋಕ್ಕೆ. ಅದಕ್ಕೋಸ್ಕರ ಇಲ್ಲಿಂದ ಪೂಜೆ ಮಾಡಿಬಿಟ್ಟು ಹೊರಡೋಣ ಅಂತೇಳ್ಬಿಟ್ಟು ನಾನು ರೆಡಿ ಆದೆ. ಇವತ್ತು ಅಕ್ಷಯ ತೃತೀಯ ಅಲ್ವಾ, ನಾವು ಚಿನ್ನ ಏನು ತಗೊಂಡಿರಲಿಲ್ಲ. ಅದಕ್ಕೋಸ್ಕರ ಅದರಷ್ಟೇ ಬೆಲೆ ಬಾಳುವಂಥದ್ದು ಅರಿಶಿನ ಕುಂಕುಮ ಅದನ್ನು ತರಿಸ್ಕೊಂಡಿದ್ದೀನಿ. ಈ ಅಕ್ಷಯ ತೃತೀಯದಲ್ಲಿ ಅರಿಶಿನ ಕುಂಕುಮ ತಂದರೆ ತುಂಬಾ ಒಳ್ಳೆಯದು, ಚಿನ್ನ ತಂದಷ್ಟು ಒಳ್ಳೆಯದು. ನಾವು ವರ್ಷ ವರ್ಷವೂ ಚಿನ್ನ ತಗೊಳ್ಳಿಲ್ಲ ಅಂತಂದರೆ ನಾವು ಅರಿಶಿನ ಕುಂಕುಮನ ತಗೊಂಡೇ ತಗೋತೀವಿ. ಅದರಷ್ಟು ಶ್ರೇಷ್ಠ ಮುಖ್ಯವಾದದ್ದು ಅಕ್ಷಯ ತೃತೀಯದಲ್ಲಿ ಬೇರೆ ಇಲ್ಲ ಅಂತಲೇ ಹೇಳ್ಬೋದು. ನಾವು ಮಿಸ್ ಮಾಡೋದೇ ಇಲ್ಲ. ಅದಕ್ಕೋಸ್ಕರ ಅರಿಶಿನ ಕುಂಕುಮನ ತರಿಸ್ಕೊಂಡು ಭರಣಿಗೆಲ್ಲನೂ ಹಾಕ್ಕೊಂಡೆ. ನಾನು ದೇವ್ರ ಸಾಮಾನೆಲ್ಲನೂ ಶನಿವಾರ ಅಮಾವಾಸ್ಯೆ ದಿನವೇ ತೊಳೆದಿರೋದ್ರಿಂದ ಈಗೇನು ತೊಳಿಲಿಲ್ಲ. ಅದಕ್ಕೋಸ್ಕರ ಇವಾಗೆಲ್ಲನೂ ನಾನು ರೆಡಿಯಾಗಿ ಈಗ ದೇವ್ರಿಗೆಲ್ಲನೂ ಹೂವೆಲ್ಲ ಮುಡಿಸ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ಈ ಥರ ರೆಡಿ ಮಾಡಿಕೊಂಡು ಇವಾಗ ಪೂಜೆ ಮಾಡಿಬಿಟ್ಟು ಹೊರಡೋದು. ನಮ್ಮ ಯಜಮಾನ್ರು ಆಫೀಸ್ಗೆ ಹೋಗಿದ್ದಾರೆ, ಅವರು ಬರ್ತಾರೆ, ಅವರು ಫ್ರೆಶ್ಶಾಗಿ ಹೊರಡೋದು ಅಷ್ಟೇ. ಇವಾಗೆಲ್ಲ ಹೂವೆಲ್ಲ ಮುಡಿಸ್ಕೊಂಡು ಇವಾಗ ಪೂಜೆನ ಮಾಡ್ಕೋತೀನಿ. ಬೇಗ ಬೇಗ ಪ್ರಸಾದ ಎಲ್ಲ ಇಟ್ಕೊಂಡು ಅವಲಕ್ಕಿನ ಮಾಡಿದ್ದೆ ಪ್ರಸಾದ ಅಂತೇಳ್ಬಿಟ್ಟು ಅವಲಕ್ಕಿ ಪ್ರಸಾದ ಸಿಂಪಲಾಗೆ ಮಾಡಿಕೊಂಡೆ. ಹೊರಡೋ ಇದರಲ್ಲಿ ಏನೂ ಮಾಡೋಕ್ಕಾಗಲಿಲ್ಲ. ಈ ಥರ ಎಲ್ಲ ರೆಡಿ ಮಾಡಿಕೊಂಡು ಪ್ರಸಾದನೂ ರೆಡಿ ಮಾಡ್ಕೊಂಡು ಇವಾಗ ಪೂಜೆನ ಮಾಡ್ಕೋತಾ ಇದ್ದೀನಿ, ತುಪ್ಪ ದೀಪ ಹಚ್ಚೋಣ ಅಂತೇಳ್ಬಿಟ್ಟು.
ಪೂಜೆ ಎಲ್ಲ ನೀಟಾಗಿ ಮುಗಿಸ್ಕೊಂಡೆ. ದೇವ್ರೂ ವೆಂಕಟಪ್ಪನೂ ನಮಗೆ ಹೂ ಪ್ರಸಾದನ ಕೊಡ್ತು. ನಮಗಂತೂ ತುಂಬಾ ಖುಷಿಯಾಯಿತು. ಅಕ್ಷಯ ತೃತೀಯ ಒಂದು ರಾಯರ್ಗೆ ಹೋಯ್ತಾ ಇದ್ದೀವಲ್ಲ, ಹೂ ಪ್ರಸಾದ ಬಂದ ತಕ್ಷಣ ತುಂಬಾ ಖುಷಿಯಾಯಿತು. ಅದಾದಮೇಲೆ ಎಲ್ಲ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ಕೇಳಿಕೊಂಡು ಇವಾಗ ನಮ್ಮ ಯಜಮಾನ್ರು ಬಂದರು ಪೂಜೆ ಆಗೋಷ್ಟರಲ್ಲಿ. ಅವರೂ ಫ್ರೆಶ್ ಆಗಿ ದೇವ್ರಿಗೆಲ್ಲ ನಮಸ್ಕಾರ ಹಾಕ್ಕೊಂಡು ಹೊರಡೋ ಟೈಮಲ್ಲಿ ಇವಾಗ ಲವ್ ಬರ್ಡ್ಸ್ ಇದ್ವಲ್ಲ ನಮ್ಮ ಮನೇಲಿ, ಅವಕ್ಕೆ ಫುಡ್ಡು ಮತ್ತು ನೀರನ್ನೆಲ್ಲನೂ ಇಡ್ತಾ ಇದ್ದಾರೆ. ಯಾಕಂದರೆ ನಾವು ಒಂದು 2 ಡೇಸು ಒಂದು 2 ನೈಟ್ ಇರಲ್ಲವಲ್ಲ, ಅವಕ್ಕೆ ಯಾರೂ ಹಾಕೋಗಿರಲಿಲ್ಲ. ಮನೇಲೆಲ್ಲ ಯಾರೂ ಹೋಗ್ತಾ ಇರೋದ್ರಿಂದ ಅಪ್ಪ ಅಮ್ಮನೂ ಊರಲ್ಲಿದ್ದರು, ಹಾಕೋಗಿರಲಿಲ್ಲ ಅಂತ ಫಸ್ಟು ಫಿಶ್ಗೆ ಮತ್ತು ಲವ್ ಬರ್ಡ್ಸ್ಗೆಲ್ಲ ತಿಂಡಿ ಎಲ್ಲನೂ ಹಾಕ್ಬಿಟ್ಟು ಅವಕ್ಕೆ. ಅದಾದಮೇಲೆ ನಾವೂ ಹೊರಡ್ತಾ ಇದ್ದೀವಿ. ನನ್ನ ಮಗನೂ ರೆಡಿಯಾಗಿ ನಿಂತಿದ್ದಾನೆ. ಅವನೊಂದು ಚಿಕ್ಕ ಬ್ಯಾಗ್ ಹಾಕ್ಕೊಂಡ, ಚಿಕ್ಕ ಬ್ಯಾಗ್ ಹಾಕ್ಕೊಂಡು ಅವನು ರೆಡಿಯಾಗಿ ನಿಂತ್ಕೊಂಡ ಈ ರೀತಿ. ಅದಾದಮೇಲೆ ಇವಾಗ ಮನೆ ಬೀಗೆಲ್ಲ ಹಾಕ್ಕೊಂಡು ನೀಟಾಗಿ ಎಲ್ಲನೂ ನೋಡಿಕೊಂಡು ಎಲ್ಲ ಕರೆಕ್ಟಾಗಿದೆಯಾ ಅಂತ ನೋಡಿಕೊಂಡು ಒಳಗಡೆ ಎಲ್ಲ ಇವಾಗ ಹೊರಟ್ವಿ. ನಾವು ಹೋಗ್ತಾ ಇರೋದು ನನ್ನ ನಾದಿನಿ, ನನ್ನ ನಾದಿನಿ ಗಂಡ ಅಂದರೆ ಅಣ್ಣ, ನನ್ನ ಅಳಿಯ ಮತ್ತು ಅಕ್ಕನ ಫ್ರೆಂಡ್ ಫ್ಯಾಮಿಲಿ ಎಲ್ಲ ಟೋಟಲು ನಾವು ಎಲ್ಲ ಸೇರಿಸಿ ಒಂದು 10 ಜನ ಹೋಗ್ತಾಯಿದ್ದೀವಿ. ಇದು ಯಾವುದೇ ರೀತಿ ಪ್ಲ್ಯಾನ್ ಇರಲಿಲ್ಲ, ಒಂದೇ ದಿನ ಪ್ಲ್ಯಾನು. ನಮ್ಮ ಕನಸು ಅಂತಲೇ ಹೇಳಿದ್ನಲ್ಲ, ಅದು ದೇವರು ಕರ್ಸ್ಕೊತಾ ಇದೆ. ಗುರುವಾರನೇ ಕರ್ಸ್ಕೋಬೇಕು ಅಂತ ಅಂದ್ಬಿಟ್ಟು ಕರ್ಸ್ಕೊತಾ ಇರೋದು. 6:30 ಆಗಿತ್ತು. 6:30ಗೆ ಹೊರಡೋಣ ಅಂತ ಪ್ಲ್ಯಾನ್ ಆಗಿತ್ತು. 6:30ಗೆ ಹೋದರೆ ಟ್ರೈನಲ್ಲಿ ಹೋಗೋದು, ಇಲ್ಲಿಂದ ಬಸ್ಸಲ್ಲಿ ಹೋಗ್ಬಿಟ್ಟು ನಾಯಂಡಹಳ್ಳಿಗೆ, ಅಲ್ಲಿಂದ ಮೆಟ್ರೋದಲ್ಲಿ ಹೋಗೋದು. ಬಸ್ಸು ಬತ್ತು, ಬಸ್ಸಲ್ಲಿ ತುಂಬ ರಶ್ ಇತ್ತು. 6:30 ಆಗಿರೋದ್ರಿಂದ ಟ್ರಾಫಿಕ್ಕೂ ತುಂಬಾ ಇತ್ತು. ಅಲ್ಲಿಂದ ಹೋದ್ವಿ. ಒಂದು 6:30ಗೆ ಇಲ್ಲಿ ಬಿಟ್ಟಿದ್ದಕ್ಕೆ ಮೆಟ್ರೋಗೆ ಹೋಗೋಷ್ಟರಲ್ಲಿ ಒಂದು 7 ಗಂಟೆ ಆಗೋಗ್ಬಿಟ್ಟಿತ್ತು. ಅಲ್ಲಿಂದ ನಾವು ನಾಯಂಡಹಳ್ಳಿಯಿಂದ ಮೆಟ್ರೋಗೆ ಹೋಗಿ ಮೆಟ್ರೋದಲ್ಲಿ ಎಲ್ಲ ಟಿಕೆಟೆಲ್ಲ ತೊಗೊಂಡು ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ. ನಾವು ಹೋಗೋಷ್ಟರಲ್ಲಿ ಇಲ್ಲೇ 7:30 ಆಗ್ಬಿಡ್ತಲ್ಲ. ನಾವು ಟ್ರೈನು 8:30ಗೆ ಹೋಗಿದ್ದು. ಬುಕ್ಕಿಂಗ್ ಮಾಡ್ಕೊಂಡಿರೋದ್ರಿಂದನೂ ತುಂಬಾ ರಶ್ ಇತ್ತು ಮಾತ್ರ ಅಲ್ಲೂ. ಇಲ್ಲಿಂದ ಮೆಟ್ರೋಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಮೆಟ್ರೋಗೆ ಹೋಗಿ ಬ್ಯಾಗೆಲ್ಲ ಚೆಕ್ ಮಾಡಿಸ್ಕೊಂಡು, ಅಂದರೆ ಚೆಕ್ಕಿಂಗ್ ಎಲ್ಲ ಮಾಡಿಸ್ಕೊಂಡು, ಬ್ಯಾಗೆಲ್ಲ ಅಲ್ಲಿ ಈ ಥರ ಚೆಕ್ಕಿಂಗ್ ಮಾಡ್ತಾರಲ್ಲ, ಚೆಕ್ಕಿಂಗ್ ಎಲ್ಲ ಈ ಥರ ಮಾಡಿಸ್ಕೊಂಡು ಅಲ್ಲಿ ಟಿಕೆಟ್ನು ತೊಗೊಂಡು, ಮೆಟ್ರೋದಲ್ಲಿ ಟಿಕೆಟ್ ಎಲ್ಲರಿಗೂ ತೊಗೊಂಡು ಒಂದು 10 ಜನ ಹೋಗ್ತಾ ಇರೋದು. ನಮಗೇನೂ ಗೊತ್ತಿಲ್ಲ ಅಲ್ಲಿ ಯಾವ ರೀತಿ ಹೋಗಬೇಕು ಮಂತ್ರಾಲಯದಲ್ಲಿ, ಮತ್ತು ಅಲ್ಲಿ ಯಾವ ಥರ ಬುಕ್ಕಿಂಗ್ ಮಾಡಬೇಕು ರೂಮ್ಗಳೆಲ್ಲನೂ ಏನೂ ಗೊತ್ತಿಲ್ಲ. ಆ ದೇವರು ಕರ್ಸ್ಕೊಂಡಂಗೆ ಆಗಲಿ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ಮೆಟ್ರೋಗೆ ಟಿಕೆಟೆಲ್ಲ ತೊಗೊಂಡು ಮೆಟ್ರೋನೂ ಹತ್ತಿದ್ವಿ. ಇಲ್ಲಿಂದ ಮೆಟ್ರೋ ಹತ್ಬಿಟ್ಟು ಇವಾಗ ಮೆಟ್ರೋಯಿಂದ ಇಳಿದು ಅಲ್ಲಿಂದ ನಾವು ಟ್ರೈನ್ಗೆ ಹತ್ತಕ್ಕೆ ಅಂತ ಬಂದ್ವಿ. ಮೆಟ್ರೋದಲ್ಲೂ ತುಂಬ ರಶ್ ಇತ್ತು. ಅಲ್ಲೂ ಎಲ್ಲರೂ ನಿಂತ್ಕೊಂಡೇ ಹೋದ್ವಿ. ಅಲ್ಲೂ ತುಂಬಾ ರಶ್ ಇತ್ತು, ಯಾಕಂದರೆ ಸಾಯಂಕಾಲ ಟೈಮ್ ಅಲ್ವಾ, ಅದಕ್ಕೋಸ್ಕರ. ಮೆಟ್ರೋ ಇಳಿದು ಆಮೇಲೆ ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ ಅಂದ್ಬಿಟ್ಟು. ಮೇ 1 ಅಲ್ವಾ ನಾಳೆ, ಎಲ್ಲ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದಾರೋ ಏನೋ ಅಂತ ಗೊತ್ತಾಗಲಿಲ್ಲ. ತುಂಬ ರಶ್ ಇತ್ತು. ಆ ರಶಲ್ಲೂ ನಾವು ಬಂದ್ವಿ. ತುಂಬ ಅಂದರೆ ತುಂಬ ಕಾಲೆಲ್ಲ ನೋವಿತ್ತು, ನಿದ್ದೆ ಇರಲಿಲ್ಲ ಯಾರಿಗೂ. ಅದಾದಮೇಲೆ ನಾವು ಅಲ್ಲಿ 8:30ಗೆ ಹತ್ತಿದ್ರೆ ಟ್ರೈನ, ಇಲ್ಲಿ ಮಂತ್ರಾಲಯ ಸ್ಟೇಷನ್ನ ನಾವು ಬಂದು ಇಳಿದಿದ್ದು ಬೆಳಗಿನ ಜಾವ 4 ಗಂಟೆ. ನೋಡ್ತಾ ಇರ್ಬೋದು, ಯಾರಿಗೂ ನಿದ್ದೆನೂ ಇರಲಿಲ್ಲ.
ಫುಲ್ಲು ಸುಸ್ತಾಗ್ಬಿಟ್ಟಿದ್ರು ಎಲ್ಲರೂ. ನಡ್ಕೊಂಡು ಹೋಗ್ತಾ ಇದ್ದೀವಿ ಇವಾಗ. ಸ್ಟೇಷನ್ನ ಇಳಿದ್ಬಿಟ್ಟು ಈ ಥರ ಎಲ್ಲರೂ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇದೇ ಮಂತ್ರಾಲಯ ಸ್ಟೇಷನ್ನು. ಸ್ಟೇಷನಿಂದ ಈ ಸೈಡ್ ಬಂದರೆ ನಿಮಗೆ ಮಂತ್ರಾಲಯಕ್ಕೆ ಹೋಗೋಕ್ಕೆ ಗೊತ್ತಿಲ್ಲ ಅನ್ನೋರು ಗೊತ್ತಾಗಲಿ ಅಂದ್ಬಿಟ್ಟು ಈ ವಿಷಯನ ತಿಳಿಸ್ತಾ ಇದ್ದೀನಿ. ಈ ಥರ ಸ್ಟೇಷನ್ ಇಳಿದ ತಕ್ಷಣವೇ ಇಲ್ಲಿ ಟ್ಯಾಕ್ಸಿಗಳು ಈ ಥರ ನಿಂತಿರುತ್ತೆ. ನಿಮಗೆ ಮಂತ್ರಾಲಯಕ್ಕೆ ಫಸ್ಟ್ ಟೈಮ್ ಬರ್ತಾರೋರಾದರೆ ನಮ್ಮ ಥರ ಗೊತ್ತಾಗಲಿ ಅಂತ ಹೇಳಿದೆ. ಈ ಥರ ನಿಂತಿರುತ್ತೆ. ಇಲ್ಲಿಂದ ಸ್ಟೇಷನಿಂದ ಅಲ್ಲಿಗೆ ಒಂದು 15 ಕಿಲೋಮೀಟ್ರ್ ಆಗ್ಬೋದೇನೋ. ಅಲ್ಲಿವರೆಗೂ ನಡ್ಕೊಂಡಂತೂ ಹೋಗೋಕ್ಕೆ ಆಗಲ್ಲ, ಬಸ್ಸು ಇರಲ್ಲ. ಅದಕ್ಕೋಸ್ಕರ ಇಲ್ಲಿ ಟ್ಯಾಕ್ಸಿಗಳು ಈ ಥರ ಆಟೋಗಳು ಎಲ್ಲ ನಿಂತಿರುತ್ತೆ. ಅಲ್ಲಿ ಬಂದು ನಿಮ್ಮ ಅವರೇ ಬಂದು ಕೇಳ್ತಾರೆ, ಹೇ ಬನ್ನಿ ಇಲ್ಲಿ ಕರ್ಕೊಂಡು ಹೋಗ್ತೀವಿ, ಇಷ್ಟು ಇಷ್ಟು ಅಂತ ಹೇಳ್ಬಿಟ್ಟು. ನಾವು ಒಂದನ್ನು ಈ ಥರ ಆಟೋನ ಕೇಳಿಕೊಂಡು ಇವಾಗ ಎಲ್ಲರೂ ಹತ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿಂದ ಒಂದು 15 ಕಿಲೋಮೀಟ್ರ್ ಅಂತ ಹೇಳಿದ್ರಲ್ಲ ಮಂತ್ರಾಲಯ, ಅದಕ್ಕೋಸ್ಕರ ಮಾತಾಡ್ಕೊಂಡು ಎಲ್ಲರೂ ನಮಗೆ ಒಂದು ಆಟೋ ಸಾಕಾಯಿತು. 10 ಜನ ಇದ್ವಲ್ಲ, ಅದಕ್ಕೋಸ್ಕರ 10 ಜನಕ್ಕೂ ಸಾಕು ಅಂತ ಹೇಳ್ಬಿಟ್ಟು ಒಂದನ್ನು ಮಾಡ್ಕೊಂಡಿದ್ವಿ. ಮಾಡಿಕೊಂಡು ಎಲ್ಲರೂ ನೋಡ್ತಾ ಇರ್ಬೋದು, ಎಲ್ಲರಿಗೂ ನಿದ್ದೆ ಸುಸ್ತಾಗ್ಬಿಟ್ಟಿದ್ದಾರೆ. ಹತ್ಕೊಂಡು ನಾವು ಹೋಗ್ತಾ ಇದ್ದೀವಿ ಮಂತ್ರಾಲಯಕ್ಕೆ. ನನ್ನ ಕನಸು ಅಂತ ಹೇಳಿದ್ನಲ್ಲ, ನನಗೆ ಅಲ್ಲಿ ಮಂತ್ರಾಲಯಕ್ಕೆ ಹೋದ ತಕ್ಷಣವೇ ಕಣ್ಣಲ್ಲಿ ನೀರು ತುಂಬ್ಕೊತು. ಯಾಕೆ ಅಂತ ಗೊತ್ತಿಲ್ಲ. ಕನಸು ಅಂತ ಹೇಳಿದ್ನಲ್ಲ ಫಸ್ಟೇ, ಹೋಗಬೇಕು. ಎಲ್ಲ ಕಡೆಯೂ ಹೋಗ್ತಿದ್ವು, ಇಲ್ಲಿಗೆ ಮಾತ್ರ ಬರೋಕ್ಕಾಗ್ತಾಯಿರಲಿಲ್ಲ. ಹೋಗಿ ಮಂತ್ರಾಲಯಕ್ಕೆ ಹೋಗಿ ಅಲ್ಲಿ ರಾಯರದು ವಿಗ್ರಹ ನೋಡಿದ ತಕ್ಷಣವೇ ನನಗೆ ಏನು ಮಾತಾಡಬೇಕು ಏನು ಅಂತಲೇ ಗೊತ್ತಾಗಲಿಲ್ಲ. ತುಂಬಾ ಖುಷಿಯಾಯಿತು. ನೋಡ್ತಾಯಿದ್ರಲ್ಲ, ಇದೇ ರಾಯರ ಮಂತ್ರಾಲಯ. ನೋಡ್ತಾಯಿದ್ರೆ ಇದೇ ಆರ್ಚು ಮೇಲ್ಗಡೆ. ಇಲ್ಲಿಗೆ ಹೋದ್ವಿ. ಮುಂದಿನ ವೀಡಿಯೋದಲ್ಲಿ ನಾವು ಯಾವ ಥರ ದರ್ಶನ ಆಯಿತು, ಯಾವ ಥರ ಪವಾಡ ಆಯಿತು, ದೇವ್ರ ದರ್ಶನ ನಮಗೆ ಇಷ್ಟು ಕಷ್ಟ ಬಂದು ಪಟ್ಟು ಬಂದಿದ್ದಕ್ಕೆ ಮಂತ್ರಾಲಯಕ್ಕೆ ಏನಾಯಿತು ಅಂದ್ಬಿಟ್ಟು ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ, ತಿಳಿಸ್ಕೊಡ್ತೀನಿ. ಮುಂದಿನ ವೀಡಿಯೋನೂ ನೋಡ್ತಾಯಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋನಾರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye.